ಮಸ್ತ್ ಬದುಕೋದು ಮತ್ತು ಸುಸ್ತಾಗಿ ಬದುಕೋದಲ್ಲ ನಾ ಹೇಳೋದು. ಸ್ವಚ್ಛ ಬದುಕಬೇಕು. ನಮ್ಮ ಊರು ಸ್ವಚ್ಛ ಇರಬೇಕು, ನಮ್ಮ ಮೈ ಸ್ವಚ್ಛ ಇರಬೇಕು, ನಮ್ಮ ಮನಸ್ಸು ಸ್ವಚ್ಛ ಇರಬೇಕು. ಸ್ವಚ್ಛತೆಯ ಮಧ್ಯದೊಳಗೆ ಬದುಕಬೇಕು. ನೀವೆಲ್ಲ ಜಾತ್ರಿ ಪೇಪರ್ ಹಾಳಿ ಎಲ್ಲ ಒಗದು ಹೋಗಿರ್ತೀರಿ. ನೀವು ಬೆಳಿಗ್ಗೆ ಎದ್ದು ಕೂಡಲೇ ನೋಡ್ರಿ, 6:30ಗೆ ಬಂದ್ರೆ ನಿಮ್ಮ ನಿಮ್ಮ ಮನೆ ಇರೋದಿಲ್ಲ, ಅಷ್ಟು ಇಡೀ ಗ್ರೌಂಡ್ ಸ್ವಚ್ಛ ಇರ್ತೈತಿ. ಇದು ಸ್ವಚ್ಛ ಜಾತ್ರ. ಸ್ವಚ್ಛತೆಯನ್ನು ಕಲಿಯುವುದಷ್ಟೇ, ಸ್ವಚ್ಛವಾಗಿರ್ಬೇಕು. ಏನು ಗೌಸಿದ್ದಪ್ಪಜ್ಜನ ಗುಡಿ ಮ್ಯಾಲ ಗೌಸಿದ್ದಪ್ಪಜ್ಜನ ಗೋಪುರಕ್ಕ ಬಂಗಾರದ ಕಳಸ ಕೊಡಿಸ್ದವನ್ ಬಹಳ ದೊಡ್ಡ ಭಕ್ತಿ ಅಂತಲ್ಲ. ದಾಸೋಗದೊಳಗ ಉಂಡವನ ಮುಸ್ರಿ ಬಳದ ಸ್ವಚ್ಛ ಮಾಡಿದವನ ಭಕ್ತಿ ಅದಕ್ಕಿಂತ ದೊಡ್ಡ. ಬಿದ್ದ ಪೇಪರ್ ತೆಗೆದ ಆರಸದ ಡಸ್ಟ್ ಬಿನ್ನಿಗೆ ಹಾಕದವನ ಭಕ್ತಿ ಅದಕ್ಕೆ.